ಹೆಂಗೋ 60,000 ರೂಪಾಯಿ ಬಾಂಡು, 10,000 ರೂಪಾಯಿ ಬಡ್ಡಿ ಸೇರಿಸಿ 70,000 ಸಿಗುತ್ತೆ ನನಗೆ. ಈ ಕಿವುಡ್ ಮುದ್ಕಿಗೆ ಯಾಮಾರಿಸ್ಬಿಟ್ಟು ಎಲ್ಲ ನಾನು ದುಡ್ಡು ತಗೊಂಡ್ಬಿಡ್ಬೇಕು. ಇದನ್ನ ಯಾವ್ದಾನ ಬ್ಯಾಗ್ನಾಗ ಇಕ್ಕೆಂಬ್ಲಾ? ಏ ಬೇಡ, ಬ್ಯಾಗ್ ಬೇರೆ ಕೇಳು, ಸುಮ್ಮನೆ ಕೈಯಾಗೆ ಹಿಡ್ಕೊಂಡು ಹೋಗೋಣ. ಇದನ್ನ ಬಾರ ಐತೆ ಅಲ್ವಾ? ಇದ್ರಾಗ ಬಂದಿರೋ ದುಡ್ಡನಾಗೆ ಆ ರಂಗಿದ್ದ ಸಾಲ ಎಲ್ಲ ತೀರಿಸ್ಬಿಡ್ತೀನಿ. 70,000 ಜೊತೆಗೆ ಇನ್ನು 10,000 ಎಲ್ಲ ಸಂಘದಾಗ ಪಂಗದಾಗ ತಗೊಂಡು ತೀರಿಸ್ಬಿಟ್ರೆ ಆಮೇಲೆ ನಿಧಾನ ಕಟ್ಕೊಂಡು ಹೋಗ್ಬೋದು ಎಲ್ಲಾನ. ಬಡ್ಡಿ ಎಷ್ಟಾಗೈತೋ ಏನೋ, ಬಡ್ಡಿನ ಅಂತ ಇಲ್ಲ ಕಣಮ್ಮ ಅಂತ ಹೇಳಿರಾತು ಅಷ್ಟೇನೆ. 1,000ನ 2,000ನ ಕೊಡ್ಬೋದು ಅಷ್ಟೇನೆ. ಇನ್ ಜಾಸ್ತಿ ಬಡ್ಡಿ ಆದ್ರೆ ನಾನು ಕೈಲಿ ಕೊಡಕ್ಕಾಗಲ್ಲಮ್ಮ, ಅಸ್ಲು ಕೊಟ್ಟಿದ್ದೀನಿ ಅಂತ ಹೇಳಿ ಸುಮ್ಮನಾಗದ ಅಷ್ಟೇನೆ. ಈಸ್ಕೊಂಡು ಸುಮ್ಮನಾಗ್ತಾಳೆ, ಅಸ್ಲಾದ್ರೂ ಬಂತಲ್ಲ ಅಂತಾನೆ. <laughs> ಈ ಕಿವುಡಜ್ಜಿ ಎಲ್ಲಿಗೋತ ಮಾರಯ್ಯ? ಅತ್ತೆ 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 ಬಾ ಇಲ್ಲಿ. ಥೋ, ನಾನ್ ನೋಡು ಅದಕ್ಕೆ ಕಿವೆ ಕೇಳಿಸಲ್ಲ, ನಾನೇ ಹೋಗಿ ಕೈ ಹಿಡ್ಕೊಂಡು ಎಳ್ಕೊಂಬತ್ತೀನಿ ಇರು. ಇಲ್ಲಿ ನಿಂತ್ಕೊಂಡ್ ಕರೆದ್ರೆ ಅದಕ್ಕೆ ಕೇಳಿಸುತ್ತೆ ಅಲ್ಲ, ಎದುರು ಬದ್ರಿ ನಿಂತ್ಕೊಂಡಿದ್ದಾಗ ಹೇಳಿರೆ ಕೇಳಿಸಲ್ಲ. ಇನ್ನ ಅದು ಒಳಗೈತಿ, ನಾನು ಇಲ್ಲಿ ನಿಂತ್ಕೊಂಡು ಅತ್ತೆ ಅತ್ತೆ ಅಂತ ಅರಿಸ್ಕೊಂಡ್ರೆ ಅದಕ್ಕೆ ಕೇಳಬೇಕು. ಹೋಗಿ ಕೈ ಹಿಡ್ಕೊಂಡು ಕರ್ಕೊಬತ್ತೀನಿ ಇರು. ಇದಿಲ್ಲಿರ್ಲಿ, ಹೋಗಿ ಅಜ್ಜಿನ ಕರ್ಕೊಬತ್ತೀನಿ. ಅತ್ತೆ ಅತ್ತೆ ಏನ್ ಮಾಡ್ತಾ ಇದೀಯ? ಬಾ, ಬ್ಯಾಂಕಿಗೆ ಹೋಗ್ಬೇಕು. ಸೈನ್ ಮಾಡ್ಬೇಕು ಅಂತ ಹೇಳಿಲ್ವೇ ನಿನ್ನೆ ದಿವ್ಸನೇ? ಬಾ ಹೋಗ, ಬಾ ಬಾ ಜಲ್ದ್ ಬಾ, ತಿರ್ಗಾ ಜನ ಆಗ್ತಾರೆ ಲೇಟಾಗಿ ಹೋದ್ರೆ. ಬಾ ಹೋಗೋಣ ಜಲ್ದಿ ಇವಾಗ್ಲೇನೆ. ಬ್ಯಾಂಕಿಗೆ ಹೋಗೋದು ಇವತ್ತೇನಿ? ಇವತ್ತು ದುಡ್ಡು ಕೊಡ್ತಾರ ನಮ್ಗೆ? ಅಯ್ಯೋ ದುಡ್ಡು ಕೊಡಲ್ಲ, ಈಗ ಹೋಗಿ ಸೈನ್ ಮಾಡಿ ಬಂದ್ರೆ ಅದು ಇನ್ನ ಮುಂದೆ ಯಾವಾಗನ ಬರುತ್ತಂತೆ. ಬಾ ಹೋಗೋಣ. ಓ ಹಂಗ, ಸರಿ ಸರಿ ನಡಿ ಹೋಗೋಣ. ಅಯ್ಯೋ ಆ ಬಾಂಡಿ ಕಿವುಡ್ ಮುದ್ಕಿ ನೋಡಿರಿ ಗೊತ್ತಾಗುತ್ತೋ ಏನಪ್ಪ. ಅದನ್ನ ಬ್ಯಾಗ್ನಾಗ ಇಕ್ಕೆ ಮತ್ತೆ ಒಳ್ಳೇದು. ಇರು ಇರು, ಅಜ್ಜಿ ಬರೋ ಅಷ್ಟರಿಗೆ ಹೋಗಿ ಬ್ಯಾಗ್ನಾಗ ಇಕ್ಕೆ ಬಿಡ್ತೀನಿ. ನೋಡಿದ್ರೆ ಕಷ್ಟ, ಅದು ಗೊತ್ತಾಗುತ್ತೆ ಅನ್ಸುತ್ತೆ. ದುಡ್ಡು ಬಾಂಡ್ ಮಾಡಿ ಸಿಕ್ಕಿರೋದೆ ಅಂತಾನೆ. ನಾನು ನೋಡು ಎಡವಟ್ ಮಾಡ್ಬಿಡ್ತಿದ್ದೆ ಇಟ್ಟೊತ್ತಿಗೆ. ಅವಜ್ಜಿ ಏನೋ ಬಂದಿದ್ರೆ ಹೆಂಗೋ ಸದ್ಯ, ಬಂದಿಲ್ವಲ್ಲ. ಈ ಬ್ಯಾಗ್ನಾಗ ಇಕ್ಕೆ ಜಲ್ದು. ಏಮ ಆತೇನೆ ಹೋಗೋಣೇನೆ, ನಾನು ಬಂದೆ. ಆತೆ ಬಂದ್ರಾ? ಸರಿ ಬರ್ರಿ ಹೋಗೋಣ. ಯಾಕೆ ಬ್ಯಾಗ್ ತಗೊಂಡಿದ್ಯಾ? ಯಾಕೆ ತಿಕ್ಕೊಂಡಿದ್ಯಾ ಅದ್ರಾಗೆ? ಅಯ್ಯೋ ಅತ್ತೆ, ಬಾಯಿ ಹರ್ಸಿದ್ರೆ ನಿಮ್ಗೆ ನೀರ್ ಬೇಕಲ್ಲ, ಬಿಸಿಲು ಬೇರೆ ಜಾಸ್ತಿ ಐತಲ್ಲ, ಅಲ್ಗ ನಾನು ಹೋಗ್ ಬರೋಷ್ಟೊತ್ತಿಗೆ ಸುಸ್ತಾದಂಗಾಗುತ್ತೆ, ಅದಕ್ಕೆ ನೀರ್ ತಗೊಂಡಿದೀನಿ ನಿಮಗೆ ಕುಡಿಯಕ್ಕೆ. ಆ ಬೀರು? ಅಯ್ಯೋ ರಾಮ, ನೀನ್ ಯಾವಾಗ್ಲೇ ಬೀರ್ ಕುಡಿಯೋದ್ ಕಲ್ತ್ಕೊಂಡೆ? ಅಯ್ಯಯ್ಯೋ, ನಾನ್ ನೀರು ಅಂದ್ರೆ ಇದು ಬೀರು ಅಂತ ತಿಳ್ಕೊಂಡೈತಲ್ಲಪ್ಪ, ಹತ್ರಕ್ಕೆ ಹೋಗಿ ಹೇಳೋಣ ಇರಪ್ಪ. ಅಯ್ಯೋ ಅತ್ತೆ, ಬೀರಲ್ಲ ನೀರು ನೀರು. ಬಿಸಿಲು ಜಾಸ್ತಿ ಐತಲ್ಲ, ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಸುಸ್ತಾದಂಗಾಗುತ್ತೆ ನಿಮಗೆ, ಕುಡಿಯಕ್ಕೆ ಅಂತ ನಾನು ನೀರು ಇಕ್ಕೊಂಡಿದೀನಿ ಬ್ಯಾಗ್ನಾಗೆ. ಅರ್ಥ ಆತೆ? ನೀರಾ ಕುಡಿಯೋ ನೀರು ಕೇಳಿದ್ಯಾ? ಒಳ್ಳೆ ಕೆಲಸ ಮಾಡಿದ್ಯಾ, ಬಿಸ್ಲಂಗೆ ಉರ್ದು ಹೋಗುತ್ತೆ. ಹೋಗ್ ಬರೋಟತ್ತಿಗೆ ಸುಸ್ತಾದಂಗಾಗುತ್ತೆ. ಅಲ್ಲಿ 10 ರೂಪಾಯಿ ಕೊಡ್ಬೇಕು, ಅವು ಈ ಸನ ಇರಲ್ಲ ನೀರು. ಒಳ್ಳೆ ಕೆಲಸ ಮಾಡಿದ್ಯ, ನಡಿ ನಡಿ ಹೋಗನ್ ಜಲ್ದು. ತಿರ್ಗಾ ಸಣ್ಣ ಜನ ಆದ್ರೆ ನಿಂತ್ಕೋಬೇಕು, ಅಲ್ಲಿ ಕಾಯೋಕ್ಕಾಗಲ್ಲ ಅಂತ ಈ ಬ್ಯಾಂಕ್ಗಳಾಗೆ. ಹೇಳತ್ತೆ ಏನ್ ಜನ ತುಂಬ್ಕೊಂಡಿರ್ತಾರ ಹಂಗೇನಿ ಬ್ಯಾಂಕ್ಗಳಾಗೆ. ಜನ ಏನು ಇವಾಗ ಹೋದ್ರೆ ಇರಲ್ಲ, ಈಗಿನ ಓಪನ್ ಆಗಿರುತ್ತಲ್ಲ, ಯಾರು ಇರಲ್ಲ. ಬಾ ಜಲ್ದಿ ಹೋಗೋಣ, ಅದಕ್ಕೆ ನೀವು ಹೊತ್ತು ಮುಂಚೆ ಕರ್ಕೊಂಡು ಹೋಗ್ತಾ ಇರೋದು. ಬಾ ಬಾ.
ಅತ್ತೆ, ಬ್ಯಾಂಕ್ನವರು ಏನೇ ಕೇಳಿದ್ರು ಎಲ್ಲದಕ್ಕೂ ಸುಮ್ಮನೆ ತಲೆ ಗುಣ್ಕಾಕು. ನಾನೆಲ್ಲನ ಮಾತಾಡ್ತೀನಿ ಅಲ್ಲಿ. ನಿಂಗೆ ಕಿವಿ ಕೇಳಿಸಲ್ವಲ್ಲ, ಅವರು ನಗ್ತಾರೆ. ನೀನ್ ತಿರ್ಗ ಅವ್ರನ್ನ ಮಾತಾಡಿ, ನೀನನ್ ಮಾತಾಡಿರಿ ಹಂಗ. ಏ, ಯಾಕೆ ನಗ್ತಾರೆ? ಸುಮ್ಮನೆ ಬಾ. ಓಹೋ, ನನಗೂ ಕೇಳಿಸ್ತವೆ. ನನಗೇನೇನು ತೀರಾ ಏನು ಕೇಳಿಸ್ತಂಗಿಲ್ಲ ಪುಟನ. ಅರ್ಧಂಬರ್ಧನಾದ್ರೂ ನನಗೆ ತುಟಿ ಆಡ್ಸೋದ್ ನೋಡಿದ್ರೇನೆ ಗೊತ್ತಾಗುತ್ತೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ. ನೀನೇನು ನನ್ನ ಕಿವಿಡಿ ಅಂತ ಹೇಳಕ್ ಬರ್ಬೇಡ. ಅಯ್ಯೋ ರಾಮ, ಈ ಕಿವೆ ಕೇಳಿಸ್ತಿದ್ರು ಓಹೋ ಕೇಳಿಸ್ತವೆ ಅಂತ ಕೊಚ್ಕೆ ಮದ್ ನೋಡು. ಹಾ, ಅಲ್ಲ, ಎದ್ರ ಬದ್ರಿಗಿದ್ರೇನೆ ಏನನ್ನ ಹೇಳಿರೆ ಅರ್ಥ ಆಗಲ್ಲ. ಓಹೋ, ತುಟಿ ನೋಡೇನೆ ಅವ್ರು ಏನ್ ಹೇಳ್ತಾರೆ ಅಂತ ಗೊತ್ತಾಗ್ಬಿಡುತ್ತಂತೆ ಇದಕ್ಕೆ. ಹಾ, ಮಕ ನೋಡು ಮಕ, ನನ್ಗೇನಾಗ್ಬೇಕಾಯ್ತಿ? ಮೊದ್ಲು ಈ ದುಡ್ಡು ಬಿಡಿಸ್ಕೋಬೇಕು, ಉಪಾಯ ಮಾಡಿ. ಹಾ, ಬಾರೆ ಜಯಿ, ಯಾಕಲ್ಲೇ ನಿಂತ್ಕೊಂಡೆ? ಬಾ ಬಾ, ಜಲ್ ಜಲ್ದ್ ಹೋಗೋಣ. ಹಾ, ಈಗ ಹೋದ್ರೆ ಯಾರು ಇರಲ್ಲ. ನಮಸ್ಕಾರ ಮೇಡಮ್ ಅವರೇ, ನನ್ನ ಹೆಸರು ಜಯಮ್ಮ ಅಂತನ. ಇವರು ನಮ್ಮ ಅತ್ತೆ ಕಮಲಮ್ಮ ಅಂತನ.
ಓ ಹೌದಾ, ಏನಾಗ್ಬೇಕಾಗಿತ್ತು ಹೇಳಿ?
ಏನೂ ಇಲ್ಲ, ನಮ್ಮ ಅತ್ತೆದು ಬಾಂಡ್ ಇತ್ತು ಒಂದು 60,000ದ್ದು. ಅದಕ್ಕೆ ಅದು ಟೈಮ್ ಆಗಿದ್ರೆ ಅದನ್ನ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದೀವಿ ಮೇಡಮ್ ಅವರೇ. ಹಾ, ಬಡ್ಡಿ ಅಸಲು ಎಲ್ಲ ಒಟ್ಟಿಗೆ ಕೊಟ್ಬಿಡಿ ಮೇಡಮ್ ಅವರೇ, ನಮ್ಗೆ ಈಗಲೇ ಬೇಕು.
ಓ ಹೌದಾ, ಕೊಡಿ ಇಲ್ಲಿ ನೋಡೋಣ, ಮೆಚೂರ್ಡ್ ಆಗಿದೆಯೋ ಇಲ್ಲೋ ಅಂತಾನ.
ಸರಿ ರೀ ಮೇಡಮ್ ಅವರೇ, ತೋರಿಸ್ತೀನಿ ತಗೊಳ್ರಿ ಮೇಡಮ್ ಅವರೇ. ಇದೆ ಅದು ಬಾಂಡು ನೋಡಿ ಮೇಡಮ್ ಅವರೇ. ಅದು ಟೈಮ್ ಆಗಿದೆ ಅಂತನ ಹೇಳಿದ್ರು ನಮ್ಮೂರಲ್ಲಿ ಯಾರೋ ಒಬ್ರು ಬಾನು ಅಂತಾನ, ಅದಕ್ಕೆ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಓ ಹೌದಾ, ಮತ್ತೆ ಇದು ಇದರಲ್ಲಿ ಕಮಲಮ್ಮ ಅಂತ ಹೆಸರಿದೆಯಲ್ಲ, ಅವರೆಲ್ಲಿ ಕಮಲಮ್ಮ ಅವರು? ಅವರೇನಾ ನಿಮ್ಮತ್ತೆ? ಅವ್ರನ್ನ ಕರೀರಿ ಸ್ವಲ್ಪ ಮುಂದೆ.
ಅಯ್ಯೋ ಮೇಡಮ್ ಅವರೇ, ಅವ್ರಿಗೆ ಕಿವಿ ಕೇಳಿಸಲ್ಲ. ನೀವು ಏನ್ ಹೇಳ್ಬೇಕು ಅಂತಿದ್ರೋ ನಂತಾಗೆ ಹೇಳ್ರಿ, ನಾನು ಅವ್ರಿಗೆ ಹೇಳ್ತೀನಿ. ಹ್ಮ್, ಕಿವಿಗೆ.
ಇನ್ನೂ ಒಂದು ತಿಂಗಳಿದೆ ಕಣ್ರಿ ಇದು ಮೆಚೂರ್ಡ್ ಆಗಕ್ಕೆ.
ಹೌದಾ? ಅಯ್ಯೋ, ಆ ಬಾನು ಅದು ಹೆಂಗ್ ನೋಡ್ತೋ ಏನ್ ಕತ್ತಿ, ಅಲ್ಲಿ ಟೈಮ್ ಆಗೈತಿ ಅಂತ ಹೇಳ್ತು. ಮೇಡಮ್ ಅವರೇ, ತಿಂಗಳು ಆಗದಿದ್ರು ಪರವಾಗಿಲ್ಲ, ನಮ್ಗೆ ಎಮರ್ಜೆನ್ಸಿ ದುಡ್ಡಿನ ಅವಶ್ಯಕತೆ ಐತೆ, ಅದಕ್ಕೆ ನಮ್ಗೆ ಬಿಡ್ಸ್ಕೊಡ್ರಿ ತಿಂಗಳದ ಕಟ್ ಮಾಡ್ಕೊಂಡು.
ಹೌದಾ, ಅವ್ರನ್ನ ಕರೀರಿ, ಸ್ವಲ್ಪ ಕೇಳಬೇಕು.
ಅಯ್ಯೋ ಮೇಡಮ್ ಅವರೇ, ಅವ್ರಿಗೆ ಕಿವಿ ಕೇಳಿಸಲ್ಲ, ನನ್ನ ಹತ್ರನೇ ಹೇಳಿ ಅದೇನೇ ಇದ್ರುನು. ಅಯ್ಯೋ, ಕಿವಿ ಕೇಳಿಸಲ್ಲ ಅಂತ ಹೇಳ್ದಂಗಿಲ್ಲ, ಅವ್ರನ್ನೂ ಕರೀರಿ ಅವ್ರನ್ನೂ ಕರೀರಿ ಅಂತ ಹೇಳ್ತಿರಲ್ಲ ಮೇಡಮ್ ಅವರೇ. ಏನು ಜೈ ಅದು? ಹಾ, ಏನ್ ಹೇಳ್ತಾ ಇದಾರೆ? ಸೈನ್ ಮಾಡಿಸ್ಕೊಂತಾರಂತೆ, ಸೈನ್ ಮಾಡ್ತೀಯ ತಾನೇ? ಹ್ಞೂ ಕಣೆ, ಹ್ಞೂ. ನೋಡಿದ್ರೆ ಮೇಡಮ್ ಅವರೇ, ಅವ್ರು ಹ್ಞೂ ಅಂತ ಹೇಳ್ತಾ ಇದಾರೆ ತಾನೇ? ಹಾ, ಕೊಡ್ಬೇಕಂತೆ, ಕೊಡ್ರಿ.
ನೋಡಿ, ಹಂಗೆಲ್ಲನ ಕೊಡಕ್ಕಾಗಲ್ಲ, ಕರೀರಿ ಸ್ವಲ್ಪ. ಹಾ, ನಾವೆಲ್ಲ ಮಾತಾಡ್ತೀವಿ, ನಾವು ಹತ್ರದಿಂದಾನೇ ಮಾತಾಡ್ತೀವಿ, ಕರೀರಿ ಸ್ವಲ್ಪ. ಯಾರೇ ಆದ್ರೂ ಹಂಗೆಲ್ಲನ ದುಡ್ಡಿಟ್ಟು ಡೆಪಾಸಿಟ್ ಯಾರು ಇಟ್ಟಿರ್ತಾರ ಅವ್ರ ಪರ್ಮಿಷನ್ ಇಲ್ಲದೆ ಕೊಡಕ್ಕಾಗಲ್ಲ. ಹಾ, ಕರೀರಿ ಸ್ವಲ್ಪ ಮುಂದೆ.
ಅಯ್ಯೋ ಮೇಡಮ್ ಅವರೇ, ಅವರೇ ಹೇಳ್ತಾ ಇದಾರಲ್ಲ, ಹ್ಞೂ ಕೊಡು ನಮ್ ಸೊಸೆನೆ ಅಂತಾನ.
ನೋಡಿ, ಕರೀರಿ, ಅವ್ರ ಹತ್ರ ಒಂದು ಸೈನ್ ಮಾಡಿಸ್ಕೋಬೇಕು, ಕರೀರಿ ಸ್ವಲ್ಪ.
ಸೈನ್ ತಾನೇ? ಸೈನ್ ಎಲ್ಲಿಗ್ ಬೇಕಾದ್ರೂ ಮಾಡಿಸ್ಕೊಳ್ರಿ, ಅವ್ರಿಗೆ ಕಿವಿ ಕೇಳಿಸಲ್ಲ, ಏನು ಹೇಳಕ್ ಹೋಗ್ಬೇಡ್ರಿ.
ನೀವು ಸುಮ್ಮನೆ ಕರೀರಿ, ಯಾಕ್ರಿ ಈ ತರ ಮಾಡ್ತಾ ಇದ್ದೀರಾ ನೀವು? ಹಾ, ಈ ಕಡೆ ಕಳಿಸಿ ಅವ್ರನ್ನ. ಬರೀ ಅಜ್ಜಿ ಇಲ್ಲಿ ಸ್ವಲ್ಪ.
ಅತ್ತೆ, ಕರಿತಾ ಇದಾರೆ, ಸೈನ್ ಮಾಡ್ಬೇಕಂತೆ, ಹೋಗು, ಸೈನ್ ಮಾಡೋಕ್ ಹೋಗಿ. ಏನ್ ಮೇಡಮ್ ಅವರೇ, ಯಾಕ ದುಡ್ಡು ಬರುತ್ತೆ ಅಂತ ಹೇಳಿರಂತೆ, ಯಾಕ ಸೈನ್ ಮಾಡ್ಬೇಕಂತೆ? ಹಾ, ಏನ್ ದುಡ್ಡು ಬರುತ್ತೆ ಮೇಡಮ್ ಅವರೇ?
ಅಯ್ಯಯ್ಯೋ, ಈ ಕಿವುಡ್ ಮುತ್ಕಿ ನಾನೇನೋ ಒಂದು ಸುಳ್ಳು ಹೇಳಿದೆ, ಅದನ್ನೇ ಅವ್ರ ತಕ್ಕ ಕೇಳ್ತೈತಲ್ಲಪ್ಪ. ಏನ್ ಮಾಡೋದೀಗ? ಅಯ್ಯೋ, ಮೇಡಮ್ ಅವ್ರು ಏನಂತಾರೋ ಏನೋ.
ದುಡ್ಡಲ್ಲ ಅಜ್ಜಿ, ನಿಮ್ದೇ ದುಡ್ಡು ಡೆಪಾಸಿಟ್ ಇಟ್ಟಿರೋದು. ಇನ್ನೂ ಒಂದ್ ತಿಂಗಳು ಟೈಮ್ ಇದೆ. ಹಾ, ಬಿಡಿಸ್ಕೊಂಬಕ್ ಬಂದಿದಾರಲ್ಲ ನಿಮ್ ಸೊಸೆ, ಬಿಡಿಸ್ಕೊಡ್ಬೇಕೋ ಬೇಡ್ವೋ?
ಆ, ಏನು ಅಂದಮ್ಮ?
ಇರಿ, ನಾನೇ ಅಲ್ಲಿಗೆ ಬರ್ತೀನಿ.
ಮೇಡಮ್ ಅವರೇ, ನೀವು ಇಲ್ಲಿಗೆ ಬರೋದೇನು ಬೇಡ, ಅಲ್ಲೇ ನಿಂತ್ಕೊಂಡು ಹೇಳ್ರಿ. ಸೈನ್ ಮಾಡಿಸ್ಕೊಳ್ರಿ. ಇನ್ಯಾಕೆ ಏನ್ ಹೇಳ್ತೀರಾ? ಒಂದ್ ತಿಂಗಳು ಟೈಮ್ ಇದ್ದಂಗೆನೆ, ಏನು ಒಂದ್ ತಿಂಗಳು ಏನು ಜಾಸ್ತಿ ಏನ್ ಆಗ್ಲಿಲ್ಲ. ಅವ್ರು ದುಡ್ಡಿಟ್ಟು ಅಲ್ಲೇನೆ 7 ವರ್ಷ ಆಗೈತಿ. ಒಟ್ಟಿನಲ್ಲಿ ಬಿಡಿಸ್ಕೊಡ್ರಿ, ನಮಗೆ ಎಮರ್ಜೆನ್ಸಿ ಐತಿ. ನೀವು ಇಲ್ಲಿಗೆ ಬಂದು ಏನು ಹೇಳ್ಬೇಕಾಗಿಲ್ಲ.
ನೋಡಿ, ಹಿಂಗೆ ಯಾರೋ ಹೋದ್ಸಲ ನಮ್ಮ ಅತ್ತೆದು ಗೃಹಲಕ್ಷ್ಮಿ ದುಡ್ಡು ಬಂದಿದೆ ಅಂತ ಹೇಳಿ ಬಿಡಿಸ್ಕೊಂಡು ಹೋಗಕ್ ಬಂದಿದ್ರು. ಅವ್ರ ಅತ್ತೆನ ಚೇರ್ ಮೇಲೆ ಕುಂಡ್ರಿಸಿ ಅವರು ಸುಳ್ಳು ಹೇಳ್ಬಿಟ್ಟು ಬಿಡಿಸ್ಕೊಂಡು ಹೋದ್ರು. ಅವ್ರು ಬಂದು ಮತ್ತೆ ಇನ್ನ ಯಾರೋ ಹೇಳಿದ್ರು ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ರು. ಅದಕ್ಕೆ ನಾವು ಆ ಥರ ಎಲ್ಲನ ಅವ್ರ ಪರ್ಮಿಷನ್ ಇಲ್ದೇನೆ ಯಾರಿಗೂ ಆಗ್ಲಿ, ಯಾವ ಸಂಬಂಧಿಕರೇ ಆಗ್ಲಿ, ಮಗನೇ ಆಗ್ಲಿ, ಮಗಳೇ ಆಗಿರ್ಲಿ, ಸೊಸೆನೇ ಆಗಿರ್ಲಿ, ಕೊಡಕ್ ಬರಲ್ಲ ಕಣಮ್ಮ. ಸುಮ್ಮನೆ ಇರ್ಬೇಕು, ನಾವು ರೂಲ್ಸ್ ಫಾಲೋ ಮಾಡ್ಬೇಕು, ಇಲ್ಲಾಂದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಹೋಗುತ್ತೆ ನೋಡು. ಅಜ್ಜಿ, ಅಜ್ಜಿ, ನಾನು ಮಾತಾಡೋದು ಕೇಳಿಸ್ತಾ ಇದೀಯಾ?
ಕೇಳಿಸುತ್ತೆ, ಹೇಳಿ ಅಮ್ಮ. ನೀ ಯಾತ್ರ ದುಡ್ಡೆ ಬರೋದು ನನಗೆ?
ಅದು ನೀವು 60,000 ರೂಪಾಯ ಡೆಪಾಸಿಟ್ ಇಟ್ಟಿದ್ರ, ಅದ್ರದ್ದು ಇನ್ನೂ ಒಂದ್ ತಿಂಗಳು ಟೈಮ್ ಇದೆ. ಮೆಚೂರ್ಡ್ ಆಗಕ್ಕೂ ಮುಂಚೆನೆ ನಿಮ್ ಸೊಸೆ ಬಿಡಿಸ್ಕೊಡಿ ಅಂತೇಳಿ ಬಂದಿದ್ದಾರೆ. ಹಾ, ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
60,000 ರೂಪಾಯಿನಾ? ಅಯ್ಯೋ, ನಾನು ಇಕ್ಕಾಲೇನೆ 3 ವರ್ಷ ಆಗೈತೆ ಕಣಮ್ಮ. ಅದು ಬಿಡಿಸ್ಕೊಬೋದ ಇವಾಗ?
ಹ್ಞೂ ಅಜ್ಜಿ, ಈಗ ಅದನ್ನೇ ತಗೊಂಬಂದಿರೋದು ನಿನ್ ಸೊಸೆ, ದುಡ್ಡು ಬಿಡಿಸ್ಕೊಡ್ರಿ ಅಂತನ. ನಿಮಗೆ ಗೊತ್ತಿಲ್ವಾ ಈ ವಿಷಯ?
ಹೌದೇನೆ ಅಮ್ಮಯ್ಯ? ಮತ್ತೆ ಯಾವ್ದೋ ಗೌರ್ಮೆಂಟ್ ಇಂದ ದುಡ್ಡು ಬರುತ್ತೆ, ಹೋಗಿ ಸೈನ್ ಮಾಡ್ಬೇಕಂತೆ ಅಂತ ಹೇಳ್ತಾ ಇದ್ದಾಳೆ ನನ್ನ ಸೊಸೆ ಜಯ್ಯಿ. ನೀನ್ ನೋಡಿದ್ರೆ ನನ್ನ ದುಡ್ಡೆ ನನಗೆ ಬಿಡಿಸ್ಕೊಂಬಕ್ ಬಂದವಳೆ ಅಂತ ಹೇಳ್ತಾ ಇದ್ಯಾ. ಅದನ್ನ ನಾನು ಯಾವಾಗ ನನ್ನ ಸೆನಕ್ಕಿಲ್ದಾಗ ಆಸ್ಪತ್ರೆ ಪಾಸ್ಪತ್ರೆಗೆ ಹೋಗ್ಬೇಕಾದ್ರೆ ಏನನ ಹಿಂಗೆ ಆತನ ಗತಿ ಆದಾಗ ಆಪರೇಷನ್ ಮಾಡ್ಬೇಕಾಗುತ್ತಲ್ಲ, ಅವಾಗ ಸ್ಯಾನೆ ದುಡ್ಡು ಬೇಕಾಗುತ್ತಲ್ಲ, ಅವಾಗ ಇರ್ಲಿ ಅಂತ ನಾ ಎದ್ದಿ ಕೇಳಿದ್ದಿ. ಅದನ್ನ ಅಲ್ಲೇ ಕೇಳ್ರಿ, ಕೊಡ್ಬೇಡ್ರಿ. ಆಲೇನೆ 2 ಲಕ್ಷನ ತಕೊಂಡೋಗಿ ನನ್ನ ಮಗನ್ ಬಿಡಿಸ್ಕೊಂಬರಕ್ಕೆ ಕಟ್ಟಿದ್ದಾತು. ಇನ್ನ ಈ 60,000 ರೂಪಾಯಿನೂ ಕೊಟ್ರೆ ನಾನು ಎಲ್ಲಿಗೆ ಹೋಗೋಣ, ಯಾಕೆ ತಿಂಬನ? ಅದಕ್ಕೇನೆ ನನ್ನೇನು ಕಾಯಿಲೆ ಬಿದ್ರೆ ಇವ್ರೇನ್ ತೋರ್ಸಲ್ಲ, ಅದಕ್ಕೆ ನಾನು ಇರ್ಲಿ ಅಂತ ಇಕ್ಕೊಂಡಿದ್ರೆ ಅದ್ರ ಮೇಲೆ ಕಣ್ಣು ಹಾಕ್ಯೋಳೆ ನನ್ನ ಸೊಸೆ.
ಹ್ಞೂ ಅಜ್ಜಿ, ಯಾವ ದುಡ್ಡುನು ಬರಲ್ಲ, ಸುಮ್ ಸುಮ್ನೆ ಯಾರು ಪುಕ್ಸಟ್ಟೆ ದುಡ್ಡು ಯಾರು ಹಾಕೋದಿಲ್ಲ. ಹಾ, ನಿಮ್ ದುಡ್ಡೇನೆ ಬಿಡಿಸ್ಕೊಂಬಕ್ ಬಂದಿರೋದು ನೋಡಿ. ನಿಮ್ ಸೊಸೆ ನಿಮಗ್ ಗೊತ್ತಾಗ್ದಂಗೆ ಬಿಡಿಸ್ಕೊಂಬಕ್ಕೆ ಅಂತೇಳಿ ಬಂದಿದ್ದಾರೆ ಅನ್ಸುತ್ತೆ. ಹಿಂಗೆ ಹೋದ್ಸಲಾನು ಹಿಂಗೆ ಆಗಿತ್ತು, ಅದಕ್ಕೋಸ್ಕರ ನಾವು ಸರಿಯಾಗಿ ವಿಚಾರಣೆ ಮಾಡಿ ಕೊಡ್ತಾ ಇರೋದು. ಹಾ.
ಅಯ್ಯೋ ದೇವ್ರಿ, ಇವಳು ಯಾವಳ ಈ ಅಮ್ಮ ಇದ್ದಿದ್ದಂಗೆ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಎಲ್ಲ ಗೊತ್ತಾಗಂಗೆ ಮಾಡಿಳಲ್ಲಪ್ಪ. ಈ ಕಿವುಡ್ಮುತ್ಕಿಗೆ ಏನು ಗೊತ್ತಾಗ್ದಂಗೆ ಎಲ್ಲ ದುಡ್ಡು ಬಿಡಿಸ್ಕೊಂಡೋಗ ರಂಗಿ ಸಾಲನ ತೀರ್ಸನ ಅಂತ ನಾನ್ ಬ್ಯಾಂಕಿಗೆ ಕರ್ಕೊಂಬಂದ್ರೆ ಯಾರೋ ಮೋಸ ಮಾಡಿದ್ರು ಅಂತಾನ ನನ್ನ ಮೇಲೂ ಅನುಮಾನ ಪಟ್ಟು ಅಯ್ಯೋ ಕಿವುಡ್ಮುತ್ಕಿಗೆ ಎಲ್ಲ ಗೊತ್ತಾಗಂಗೆ ಮಾಡಿಳಲ್ಲಪ್ಪ. ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ? ಥು, ಹೋಗತ್ತ ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗೆ ಮಾಡ್ಬಿಟ್ಲು ಈ ಬ್ಯಾಂಕ್ ಅಯ್ಯಮ್ಮ.
ಏ ಜಯ್ಯಿ, ಏನೇ ನನ್ನಂತಾನೆ ನಂತಗೇನೆ ಬುಲ್ಡೆ ಬಿಡ್ತೀಯೇನೆ, ನಾಟಕ ಆಡ್ತೀಯೇನೆ? ಹಾ, ಇದಕ್ಕೇನಾ? ಓಹೋ, ಮೊಸರನ್ನ ಉಣ್ಣತ್ತೆ, ನೀರ್ ತಕೊಂಡ್ ಹೋಗ್ತೀನಿ ಹಂಗೆ ಹಿಂಗೆ ಅಂತಾನೆ ನಾಟಕ ಮಾಡಿದ್ದು ನಿನ್ನೆಯಿಂದನ. ಹಾ, ನನಗೆ ಇದೇನಪ್ಪ ಇದು, ನನ್ನ ಸೊಸೆಗೆ ನನ್ನ ಮೇಲೆ ಈ ವರ್ಷ ಇಲ್ದಿರೋ ಪ್ರೀತಿ ಇವತ್ತು ಬಂದ್ಬಿಟ್ಟೈತೆ ಅಂತನ ಆಶ್ಚರ್ಯ ಆತು. ನನ್ಗೆ ಹಂಗೂನು ಅನುಮಾನ ಇತ್ತು ನಿನ್ ಮ್ಯಾಲೆ, ಏನೋ ಇವಳು ಮಸ್ಲತ್ ನಡೆಸ್ತಾ ಇದ್ದಾಳೆ ಏನೋ ಅಂತಾನ. ಹಾ, ಈಗ ಗೊತ್ತಾಯ್ತು ನಿನ್ ಬಂಡವಾಳ. ಈ ಅಮ್ಮಣಿ ಹೇಳ್ದಿದ್ರೆ ನಾನು ಯಾಮಾರ್ ಬಿಡ್ತಿದ್ನಲ್ಲ, ನನ್ ದುಡ್ಡೆಲ್ಲ ನಿನ್ ಬಾಯಿ ಕಿಕ್ತಿದ್ನಲ್ಲೇ. ಹಾ, ಅಯ್ಯೋ ಅತ್ತೆ, ಅದು ಟೈಮ್ ಆಗೈತಲ್ಲ, ಅದಕ್ಕೆ ಬಿಡಿಸ್ಕೊಂಡು ಹೋಗೋಣ ಅಂತಾನ ಬಂದಿದ್ದು. ಆ ಟೈಮ್ ಅಂತೆ, ಟೈಮು ಟೈಮು ಇಲ್ಲ ಗೀಮು ಇಲ್ಲ, ನಡಿಯೇ. ಅದು ಟೈಮ್ ಆಗಿದ್ರು ಆಗ್ಲಿ ಆಗ್ದೇನೆ ಇರ್ಲಿ ಹೇಳು. ಹಾ, ಅಲ್ಲೇ ಇರ್ಲಿ. ಹಾ, ಮೇಡಮ್ ಅವ್ರಿಗೆ ಹೇಳ್ತೀನಿ, ಇಲ್ಲೇ ಕೇಳ್ರಿ, ನಾನು ಯಾವಾಗ ಬೇಕಾ ಅವಾಗ ಕೇಳ್ತೀನಿ, ಯಾವಾಗ ಕೊಡಿರಂತೆ ಅಂತಾನ. ಅಯ್ಯೋ ಅತ್ತೆ, ಟೈಮ್ ಆದ್ಮೇಲೆ ಅವ್ರು ಇಕ್ಕೆಮಲ್ಲ, ಬಿಡಿಸ್ಕೋಬೇಕು, ಅದಕ್ಕೆ ನಾನು ಕರ್ಕೊಂಬಂದಿದ್ದು. ನಾನೇ ನಿಮ್ಗೆ ಮೋಸ ಮಾಡಲ್ಲ. ಹಾ, ನೀನ್ ಸೊಸೆಯಾಗಿ ನಾನು ಯಾಕೆ ಮೋಸ ಮಾಡೋಣ? ಇಕ್ಕಮಲ್ವೇ? ಯಾಕೆ ಇಕ್ಕೆಮಲ್ಲ? ಹಾ, ದುಡ್ಡ ಬ್ಯಾಂಕ್ನವ್ರು ಇಕ್ಕೆಮಲ್ಲ ಅಂತಾರೆ. ಇರು, ಅವ ನೀನ್ ಕೇಳ್ತೀನಿ ಇಕ್ಕೆಮಲ್ವೇನ. ಏನೇ ಮಣಿ, ಟೈಮ್ ಆದ್ಮೇಲೆ ಬಿಡಿಸ್ಕೊಂಡು ಹೋಗ್ಬೇಕೇನು? ನೀವು ಇಕ್ಕೆಮಲ್ಲೇ ತಿರ್ಗಾನ?
ಹಾಗೇನಿಲ್ಲ ಅಜ್ಜಿ, ನೀವು ಒಪ್ಕೊಂಡ್ರೆ ಮತ್ತೆ ರಿನ್ಯೂವಲ್ ಮಾಡ್ತೀವಿ. ಮತ್ತೆ 2 ವರ್ಷಕ್ಕೆ ರಿನ್ಯೂವಲ್ ಮಾಡಿಸ್ರಿ. ಹಾ, ಮತ್ತೆ ಇನ್ನು ಬಡ್ಡಿ ಜಾಸ್ತಿ ಬರುತ್ತೆ.
ಹ್ಞೂ, ಅದನ್ನೇ ಮಾಡು, ರೀನಾ ಎಲ್ಲೇ ಮಾಡು. ಹಾ, ಓಹ್, ಅದ್ರ ಮೇಲೆ ಕಣ್ಣು ಬಿಟ್ಬಿಟ್ಟೈತೆ ಈ ಜಗ್ಗಿಗೆ.
ಅಯ್ಯೋ ಅಜ್ಜಿ, ಅದು ರೀನಯಲ್ ಅಲ್ಲ, ರಿನ್ಯೂವಲ್.
ಅಯ್ಯೋ, ಯಾವ್ದೋ ಒಂದು ಮಾಡೆ ತಾಯಿ. ಹಾ, ನನ್ ದುಡ್ಡು ಅಲ್ಲಿರ್ಲಿ, ನನಗೆ ನನ್ನ ಸನಕ್ಕಿಲ್ದಂಗ ಆದಾಗ ಇವ್ರೇನೇನು ಆಸ್ಪತ್ರೆ ಕರ್ಕೊಂಡು ಹೋಗಲ್ಲ, ಅದಕ್ಕೇನು ಇರ್ಲಿ ಅಂತ ಇಕ್ಕೊಂಡಿದೀನಿ. ಹಾ
ಸರಿ ಆಯ್ತಜ್ಜಿ, ಇನ್ನು 2 ವರ್ಷಕ್ಕೆ ರಿನ್ಯೂವಲ್ ಮಾಡ್ಕೊಡ್ತೀನಿ, ಕೂತ್ಕೊಂಡಿರ್ರಿ.
ನೀ ಆ ಬಾಯಿ ಬಿಡ್ಕೊಂಡು ಹಂಗ್ ತೆರ್ಕೊಂಡ್ ನೋಡ್ತಾ ಇದ್ಯಾ? ಹೆಂಗ ಅವ ಮಣಿ ಹೇಳೋದಕ್ಕೆ ಸರಿ ಆತು, ಇಲ್ದಿದ್ರೆ ನನ್ ದುಡ್ಡನ್ನು ತಿಂದು ನೀರ್ ಕುಡಿತಿದ್ದಲ್ಲಿ. ಹಾ, ಆ ರಂಗಮ್ಮನ್ ಸಾಲ ತೀರ್ಸಕ್ಕೆ ನನ್ ದುಡ್ಡು ಹೊತ್ಕೊಂಡು ಹೋಗ್ಬೇಕಾ? ನೀನ್ ಸಾಲ ತಗೊಂಡಿರೋದು ನಾನು ನಿನ್ ಸಾಲ ತೀರಿಸ್ಬೇಕೆ? ನಾಸ್ಕೇಕಲ್ ನಿನ್ಗೆ? ಹಾ, ವಯಸ್ಸಾಗಿರೋ ಮುತ್ಕಿ ಎಲ್ಲ ಒಂದು ಇಟ್ಟಿಕೊಂಡವಳೆ ಇರ್ಲಿ ಅಂತನ ನಿನಗೇನು ಇದೇ ಆಗಲ್ವಿ. ಥೂ, ನಡಿ ನೀನ್ ಮಂತಕ್ಕೆ, ನಾನೆಲ್ಲನ ಅದ್ಯಾತ ಮಾಡ್ಸಿ ಬರ್ತೀನಿ. ಅಯ್ಯೋ ಥೂ, ಈ ಬ್ಯಾಂಕ್ನಳ ಎಮ್ಗೆ ಏನ್ ಬೇಕು? ಹಾ, ನಾನು ಹೆಂಗೋ ಹತ್ರ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದ್ರೆ ಎಲ್ಲ ಕಿವಿಯಕ್ ಬಂದು ಊದಿಳು. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಹೇಳಿದ್ರೆ ಎಲ್ಲದಕ್ಕೂ ಹ್ಞೂ ಅಂತ ಹೇಳಿ ಸೈನ್ ಹಾಕೋದು, ಅದಕ್ಕೂ ಕಲ್ಲು ಹಾಕಿಳು ಬ್ಯಾಂಕ್ನಾಳು. ಥೂ, ಈಗ ಹೆಂಗಪ್ಪ ರಂಗಮ್ಮನ್ ಸಾಲ ತೀರ್ಸೋದು? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.